ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ಹರೀಂ ಶ್ರೀಂ ಶ್ರೀ ವಾಸವಿ ಕನ್ಯಕಾದೇವಿ ಪುರಾಣ ಅಷ್ಟಾದಶ ಅಧ್ಯಾಯ, ಅಂದರೆ ಕೊನೆಯ ಅಧ್ಯಾಯ. ದಯಮಾಡಿ ಎಲ್ಲರೂ ಸಂಪೂರ್ಣವಾಗಿ ಆಲಿಸಿರಿ. ಪರಮ ಕಾರುಣ್ಯದಿಂದ ಪ್ರತ್ಯಕ್ಷಳಾಗಿ ಅನುಗ್ರಹಿಸಿದ ಶ್ರೀ ವಾಸವಿ ಕನ್ಯಕಾ ಪರಮೇಶ್ವರಿಯನ್ನು ದರ್ಶಿಸಿ ಆ ದೇವಿಯ ವಚನಗಳನ್ನು ಆಲಿಸಿ ಭಾಸ್ಕರಾಚಾರ್ಯರು ಆ ದೇವಿಯನ್ನು ಕುರಿತು, ಹೇ ಜಗನ್ಮಾತೆ, ಜ್ಞಾನ ವೈರಾಗ್ಯಗಳಿಲ್ಲದಿದ್ದರೆ ನಿನ್ನ ಸನ್ನಿಧಿ ಸಿಗುವುದಿಲ್ಲವೆನ್ನುವುದು ಸರಿಯಲ್ಲವೇ? ಅಂಥ ಜ್ಞಾನ ವೈರಾಗ್ಯಗಳಿಲ್ಲದ ಮಧ್ಯಮ ಅಧಿಕಾರಿಗಳಾದ ಸಾಮಾನ್ಯರಿಗೂ ಕೂಡ ನಿನ್ನ ಸಾನ್ನಿಧ್ಯ ಲಭಿಸುವ ಸುಲಭ ಮಾರ್ಗವನ್ನು ದಯಮಾಡಿ ಉಪದೇಶಿಸು ಎಂದು ಪ್ರಾರ್ಥಿಸಿದರು. ಆಗ ಶ್ರೀ ಕನ್ಯಕಾ ಪರಮೇಶ್ವರಿಯು ಗುರು ಭಾಸ್ಕರಾಚಾರ್ಯನನ್ನು ಮತ್ತು ಪ್ರಿಯ ಜನಾವಳಿಯನ್ನು ವಿಶೇಷ ವಾತ್ಸಲ್ಯದಿಂದ ಕಂಡು, ಪುತ್ರರೇ, ಅಂಥ ಸುಲಭ ಮಾರ್ಗವು ಪರಾಭಕ್ತಿಯೆನಿಸುವುದು. ನೀವು ಈಗ ಆ ಪರಾಭಕ್ತಿಯನ್ನು ಕುರಿತು ಸಾವಧಾನವಾಗಿ ಕೇಳಿರಿ. ಸದಾಕಾಲ ನನ್ನ ಗುಣಗಾನದ ಕತೆಗಳನ್ನು ಕೇಳುವುದು, ನನ್ನ ನಾಮವನ್ನು ಜಪಿಸುವುದು, ನನ್ನಲ್ಲಿ ಅವಿಚ್ಛಿನ್ನ ತೈಲಧಾರೆಯಂತೆ ಮನೋವೃತ್ತಿಯನ್ನು ಅಖಂಡವಾಗಿ ನಿಲ್ಲಿಸುವುದು ಎಂಬುವುಗಳು ಪರಭಕ್ತಿಯ ಲಕ್ಷಣಗಳು. ನನ್ನನ್ನು ಸರ್ವೋತ್ಕೃಷ್ಟ ಅನುರಾಗದಿಂದ ಚಿಂತಿಸುವ ಭಕ್ತನು ನನ್ನನ್ನು ತನಗಿಂತ ಬೇರಾಗಿ ಎಣಿಸದೆ ಅಭೇದವಾಗಿ ಭಾವಿಸಬಲ್ಲನು. ಯಾರು ಸಮಸ್ತ ಜೀವಿಗಳಲ್ಲಿ ನನ್ನನ್ನು ನೋಡಬಲ್ಲನೋ, ಯಾರು ತನ್ನನ್ನು ತಾನು ಪ್ರೇಮಿಸಿಕೊಳ್ಳುವಂತೆ ಸರ್ವ ಜೀವರನ್ನು ಪ್ರೇಮಿಸಬಲ್ಲನೋ, ಯಾರು ನನ್ನನ್ನು ಎಲ್ಲ ರೂಪಗಳಿಂದ ಎಲ್ಲೆಡೆಗಳಲ್ಲಿರುವ ಶುದ್ಧ ಚೈತನ್ಯ ಸ್ವರೂಪಿಣಿಯಾಗಿ ತಿಳಿಯಬಲ್ಲನೋ, ಸದ್ವಿಪ್ರರಿಂದ ಹಿಡಿದು ಚಂಡಾಲರವರೆಗೂ ಸಮಸ್ತ ಜನರನ್ನು ಯಾರು ಸಮಾನ ಭಾವದಿಂದ ಆದರಿಸಬಲ್ಲರೋ, ಯಾರು ಈ ಅನಂತ ವಿಶ್ವದಲ್ಲಿ ನಾನಲ್ಲದೆ ಎರಡನೇ ಪದಾರ್ಥವೇ ಇಲ್ಲವೆಂಬ ನಂಬಿಕೆಯುಳ್ಳವರೋ, ಯಾರು ಯಾವ ಭಕ್ತರನ್ನು ದರ್ಶಿಸುವುದರಲ್ಲಿಯೂ ವೇದಾಂತಾದಿ ನನ್ನ ಶಾಸ್ತ್ರಗಳನ್ನು ಶ್ರವಣ ಮಾಡುವುದರಲ್ಲಿಯೂ ನನ್ನ ಮಂತ್ರ ತಂತ್ರಗಳಲ್ಲಿಯೂ ಅಮಿತ ಶ್ರದ್ಧಾ ಭಕ್ತಿ ಆಸಕ್ತಿಗಳಿರುವವೋ, ನನ್ನ ಭಕ್ತಿ ಪಾರವಶ್ಯದಿಂದ ಯಾರ ಶರೀರವು ಪುಲಕಿತಗೊಳ್ಳುವುದೋ, ಆನಂದ ಬಾಷ್ಪಗಳಿಂದ ಕಣ್ಣುಗಳು ತುಂಬಿ ಹೋಗುವವೋ, ಕಂಠಧ್ವನಿಯು ಗದ್ಗದವಾಗುವುದೋ, ಅಂಥವನು ಯಾವ ಫಲಾಪೇಕ್ಷೆಯೂ ಇಲ್ಲದೆ ಕೇವಲ ನನ್ನನ್ನು ಆನಂದಪಡಿಸುವುದಕ್ಕಾಗಿ ಮಾತ್ರವೇ ನನ್ನಲ್ಲಿ ಚಿತ್ತವನ್ನು ನಿಲ್ಲಿಸಬಲ್ಲನು. ಅವನು ಕೇವಲ ನನ್ನ ಮೇಲಿರುವ ಪ್ರೇಮದಿಂದ ಮಾತ್ರವೇ ನನ್ನನ್ನು ಪ್ರೇಮಿಸುವನು. ನನ್ನ ಭಕ್ತನು ನನಗಿಂತ ಮಿಗಿಲಾದ ವಸ್ತುವನ್ನು ಸ್ವಲ್ಪವೂ ಅರಿಯನು. ಅಂಥವನು ಸೇವೆ ಸೇವಾ ಮನೋಭಾವವನ್ನು ತೊರೆದು ನನ್ನಲ್ಲಿ ಐಕ್ಯವನ್ನು ಹೊಂದಬಲ್ಲನು. ಯಾರು ಲೋಭವನ್ನು ಬಿಟ್ಟು ಪರಮ ಪವಿತ್ರವಾದ ನನ್ನ ವ್ರತಗಳನ್ನು ನಿತ್ಯ ನೈಮಿತ್ತಿಕಗಳಾದ ವೈದಿಕ ಸ್ಮಾರ್ಥ ಪೌರಾಣಿಕ ಕರ್ಮಗಳನ್ನು ಭಕ್ತಿಯಿಂದ ಮಾಡುತ್ತಿರುವನೋ, ಯಾರು ನನ್ನ ಉತ್ಸವಗಳನ್ನು ಪರಮ ಭಕ್ತಿಯಿಂದ ನಿರ್ವಹಿಸುವನೋ, ಅನ್ಯರು ಮಾಡುತ್ತಿರುವಾಗ ಅವರನ್ನು ನೋಡುವ ಕೋರಿಕೆಯುಳ್ಳವನಾಗುವನೋ, ಯಾರು ದೇಹಾಭಿಮಾನ, ನಾಚಿಕೆ, ಸಂಕೋಚಗಳನ್ನು ತೊರೆದು ಪವಿತ್ರವಾದ ನನ್ನ ನಾಮ ಸಂಕೀರ್ತನಾದಿಗಳನ್ನು ಹಾಡುತ್ತಾ ಕುಣಿಯುವನೋ, ಆ ಪರಮ ಭಾಗವೋತ್ತಮನು ಕೂಡ ನನ್ನನ್ನೇ ಸೇರಬಲ್ಲನು. ಸರ್ವಾಶ್ರಯಳಾದ ನನ್ನನ್ನು ಕುರಿತು ಹೊಂದುವ ಅಮೂಲ್ಯ ಅನಂತ ಪ್ರೇಮವೇ ಭಕ್ತಿಯು. ಆ ಮಾತುಗಳನ್ನು ಕೇಳಿದ ಭಕ್ತರು ದೇವಿಯನ್ನು ಕಂಡು, ಹೇ ಪರಮೇಶ್ವರಿ, ಈ ಧರೆಯಲ್ಲಿ ಪುಣ್ಯಕ್ಷೇತ್ರಗಳಲ್ಲಿ ಯಾವುವು ನಿನಗತ್ಯಂತ ಪ್ರೇಮಾಸ್ಪದಗಳಾಗಿವೆಯೋ, ಯಾವ ಯಾವ ವ್ರತಗಳು ಮತ್ತು ಉತ್ಸವಗಳು ನಿನಗೆ ಹೆಚ್ಚಿನ ಸಂತೋಷಕರವೋ ಅವುಗಳಲ್ಲೆಲ್ಲ ಅವುಗಳನ್ನೆಲ್ಲ ದಯಮಾಡಿ ನಮಗೆ ತಿಳಿಸಿ ಹೇಳು ಎಂದು ಪ್ರಾರ್ಥಿಸಿದರು. ವಾಸವಿ ದೇವಿಯು ಸರ್ವೋತ್ತಮ ವ್ರತೋತ್ಸವ ಕ್ಷೇತ್ರಾದಿಗಳು ಕುರಿತು ತಿಳಿಸುವುದು. ಆಗ ವಾಸವಿ ಕನ್ಯಕಾ ಪರಮೇಶ್ವರಿಯು, ಪುತ್ರರೇ, ನಿಜದಲ್ಲಿ ಈ ಪ್ರಪಂಚದಲ್ಲಿ ಕಾಣಬರುವ ಪ್ರದೇಶದಲ್ಲೆಲ್ಲ ನಾನೇ ಇರುವುದರಿಂದ ಎಲ್ಲವೂ ಪುಣ್ಯಕ್ಷೇತ್ರವೇ ಆಗುವುದು. ನಾನು ಅನಂತ ಕಾಲ ಸ್ವರೂಪಿಣಿಯಾದುದರಿಂದ ಎಲ್ಲ ಕಾಲಗಳು ನನ್ನ ಪೂಜಾ ವ್ರತ ಸಮಯಗಳೇ ಆಗುವುವು. ಎಲ್ಲ ಇಂದ್ರಿಯಗಳಿಂದ ಹೊಂದಲ್ಪಡುವ ಸರ್ವವಿಧ ವಿಷಯಾನುಭವಗಳೆಲ್ಲ ಅಖಂಡ ಚೈತನ್ಯ ಮೂರ್ತಿಯಾದ ನನ್ನಿಂದಲೇ ನಡೆಯುತ್ತಿವೆ. ಆದ್ದರಿಂದ ಅದೆಲ್ಲವೂ ನನ್ನ ಉತ್ಸವವೇ ಆಗುವುದು. ಆದರೂ ನಿಮ್ಮಲ್ಲಿಯ ವಾತ್ಸಲ್ಯದಿಂದ ಕೆಲವು ಮುಖ್ಯ ವಿಷಯಗಳನ್ನು ತಿಳಿಸಿಕೊಡುತ್ತಿರುವೆ, ಸಾವಧಾನವಾಗಿ ಕೇಳಿರಿ. ಈ ಭುವಿಯಲ್ಲಿ ವಿವಿಧ ವಿವಿಧ ವಿಭೂತಿಗಳಾದ ನೂರ ಎಂಟು ಶಕ್ತಿಪೀಠಗಳು ಸುಪ್ರಸಿದ್ಧವಾಗಿವೆ. ಅವುಗಳಲ್ಲಿ ಅಷ್ಟಾದಶ ಶಕ್ತಿಪೀಠಗಳು ಅಂದರೆ ಹದಿನೆಂಟು ಪೀಠಗಳು ಮಹೋತ್ಕೃಷ್ಟ ಮಹಿಮಾನ್ವಿತಗಳಾಗಿವೆ. ಸಾಧಕನು ಇಂಥ ಅನೇಕ ತೀರ್ಥಗಳನ್ನು ಸೇವಿಸಲಾಗದಿದ್ದಾಗ ಮಹಾಪವಿತ್ರವಾದ ಒಂದು ಮಹಾಗಿರಿ ಅಂದರೆ ಈ ಪೆನುಗೊಂಡೆ ಕ್ಷೇತ್ರವನ್ನು ಆಶ್ರಯಿಸಿದರೆ ಸಾಕು. ಬ್ರಹ್ಮಕುಂಡ ಸಮೀಪದಲ್ಲಿ ನಿರ್ಮಿಸಲ್ಪಟ್ಟಿರುವ ಪೆನುಗೊಂಡೆ ಕ್ಷೇತ್ರದಲ್ಲಿ ಸಮಸ್ತ ಪುಣ್ಯಕ್ಷೇತ್ರಗಳ ಮಹತ್ವವು ತುಂಬಿರುತ್ತದೆ. ನನ್ನ ಈ ಕ್ಷೇತ್ರದಲ್ಲಿ ನನ್ನನ್ನು ದರ್ಶಿಸಿ ಶುಭ ಸಂದಾಯಿನಿಯಾದ ನನ್ನನ್ನು ಅನನ್ಯ ಭಕ್ತಿಯಿಂದ ಸೇವಿಸುವ ಭಕ್ತನು ಭವ ಬಂಧನಗಳಿಂದ ವಿಮುಕ್ತನಾಗುವನು. ಇನ್ನು ನನಗೆ ಪ್ರಿಯಕರವಾದ ವ್ರತ ಜ ಜಯಂತೋತ್ಸವಾದಿಗಳು ಅವುಗಳಲ್ಲಿ ನಿರ್ವಹಿಸುವ ವಿಧಾನಗಳನ್ನು ಸಾವಧಾನ ಚಿತ್ತರಾಗಿ ಕೇಳಿರಿ. ಶುಕ್ರವಾರ ವ್ರತವು ನನಗೆ ಬಹು ಪ್ರೀತಿಕರವಾದುದು. ವೈಶಾಖ ಮಾಸದಲ್ಲಿ ನಡೆಯುವ ನನ್ನ ಜಯಂತಿ ಸಮಯದಲ್ಲಿ, ಆಶ್ವಯುಜ ಮಾಸದಲ್ಲಿ ನಡೆಯುವ ನನ್ನ ಶರನ್ನವರಾತ್ರಿ ಉತ್ಸವಗಳ ಸಂದರ್ಭಗಳಲ್ಲಿ, ಮಾಘ ಮಾಸದ ಜ ಮಾಘ ಮಾಸದಲ್ಲಿ ಜರುಗುವ ನನ್ನ ವಿಶ್ವರೂಪ ದರ್ಶನ ಪರ್ವದಿನ ಸಂದರ್ಭದಲ್ಲಿಯೂ ಮತ್ತು ಚೈತ್ರ ಮಾಸದಲ್ಲಿ ನಡೆಯುವ ವಸಂತ ನವರಾತ್ರಿ ಉತ್ಸವಗಳ ಸಂದರ್ಭಗಳಲ್ಲಿಯೂ ಮಾಡುವ ಮಂಡಲ ದೀಕ್ಷ ಸಹಿತವಾದ ನಲವತ್ತು ದಿನಗಳ ಪೂಜಾ ವ್ರತಾದಿಗಳು ನನಗೆ ಅತ್ಯಂತ ಪ್ರಿಯವೆನಿಸುವವು. ನನ್ನ ಆಂಗೋಪಾಂಗ ದೇವತಾ ಸಹಿತವಾಗಿ ಮಾಡುವ ಶ್ರೇಷ್ಠ ಪೂಜಾ ವಿಧಾನವಾದ ಶ್ರೀವಾಸವಿ ಕನ್ಯಕಾ ವ್ರತವು ಸರ್ವೋತ್ತಮವಾದುದು. ವೈಶಾಖ ಶುದ್ಧ ದಶಮಿಯ ದಿನ ಈ ವ್ರತವನ್ನು ಆಚರಿಸುವುದು ಸರ್ವ ಶುಭದಾಯಕವಾಗುವುದು. ಅಷ್ಟೇ ಅಲ್ಲದೆ ನನ್ನ ಭಕ್ತರು ತಮ್ಮ ಗೃಹದಲ್ಲಿ ನಡೆಸಿಕೊಳ್ಳುವ ವಿವಾಹಾದಿ ಶುಭ ಕಾರ್ಯಗಳಲ್ಲಿಯೂ ಗೃಹ ಪ್ರವೇಶಾದಿ ಶುಭ ಕಾರ್ಯಗಳಲ್ಲಿಯೂ ಈ ನನ್ನ ವ್ರತವನ್ನು ನಡೆಸಿದರೆ ಅವರಿಗೆ ಅಭೀಷ್ಟ ಫಲಗಳು ಸಿದ್ಧಿಸುವುವು. ದ್ಯುತ್ತರ ಶತಕ ಹೋಮಕುಂಡಗಳೊಡನೆ ನನ್ನ ಆರಾಧನಾ ವಿಧಾನವಾಗಿ ಶೋಭಿಸುವ ಶ್ರೀ ವಾಸವಿ ಕನ್ಯಕಾದೇವಿ ಮಹಾಯಜ್ಞವು ಅಮೋಘ ಫಲಪ್ರದವಾದುದು. ಮಾಘ ಶುದ್ಧ ಬಿದಿಗೆಯಂದು ಆ ಮಹಾಯಜ್ಞವನ್ನು ನಡೆಸುವುದು ಸರ್ವೋತ್ತಮ. ಹಾಗಲ್ಲದಿದ್ದರೆ ನನ್ನೀ ಮಹಾಯಜ್ಞವನ್ನಾಗಲಿ ವ್ರತವನ್ನಾಗಲಿ ಪಂಚಾಂಗ ಶುದ್ಧಿಯುಳ್ಳ ಯಾವ ದಿನದಲ್ಲಾದರೂ ಭಕ್ತರು ನಡೆಸಿಕೊಳ್ಳಬಹುದು. ಓ ಭಕ್ತ ಜನರೇ, ನನ್ನನ್ನು ಸಂತೋಷಗೊಳಿಸುವುದಕ್ಕಾಗಿ ನನ್ನ ಅವತಾರ ದಿನ ಮಹೋತ್ಸವ ಅಂದರೆ ಜನುಮ ದಿನೋತ್ಸವ, ಡೋಲೋತ್ಸವ, ಶಯನೋತ್ಸವ, ಜಾಗರಣೋತ್ಸವ, ನನ್ನ ವಿಶ್ವರೂಪ ದರ್ಶನ ಮಹೋತ್ಸವ, ಆರ್ಯ ವೈಶ್ಯರ ಆತ್ಮಾರ್ಪಣ ದಿನ ಮಹೋತ್ಸವ, ನನ್ನ ಪಟ್ಟಾಭಿಷೇಕ ಮಹೋತ್ಸವ, ರಥೋತ್ಸವ, ಪವಿತ್ರೋತ್ಸವ ಮೊದಲಾದ ಉತ್ಸವಗಳನ್ನು ನೀವು ವೈಭವೋಪೇತವಾಗಿ ನಡೆಸಿಕೊಳ್ಳಿರಿ. ಸರ್ವದೇವತಾ ಸ್ವರೂಪಿಣಿಯಾದ ನನ್ನ ಉತ್ಸವಗಳ ನಿರ್ವಹಣೆಯ ವಿಧಾನಗಳು ಧರ್ಮಶಾಸ್ತ್ರಗಳಲ್ಲಿಯೂ ಆಗಮಶಾಸ್ತ್ರಗಳಲ್ಲಿಯೂ ವಿವರಿಸಲ್ಪಟ್ಟು ಸುಪ್ರಸಿದ್ಧವಾಗಿವೆ. ನನ್ನ ವ್ರತೋತ್ಸವ ಕಾರ್ಯಕ್ರಮಗಳಲ್ಲಿ ಮತ್ತು ನನ್ನ ವಿಗ್ರಹ ಪ್ರತಿಷ್ಠಾ ಮಹೋತ್ಸವಗಳಲ್ಲಿ ನನ್ನ ಭಕ್ತರು ಗೌರವ ಬಾಲಿಕೆಯರನ್ನು, ಬಾಲನಾಗರರನ್ನು, ಸುವಾಸಿನಿಯರನ್ನು ಮತ್ತು ದೀನ ಜನರನ್ನು ನಾನೆಂದು ಭಾವಿಸಿ ಪೂಜಿಸಿ ಅವರಿಗೆ ಪಕ್ವಾನ್ನಾದಿಗಳನ್ನು ಉಣಬಡಿಸಬೇಕು ಎಂದು ವಾತ್ಸಲ್ಯದಿಂದ ನುಡಿದ ವಾಸವಿ ಕನ್ಯಕೆಯನ್ನು ನೋಡಿ ವಿರೂಪಾಕ್ಷನು, ಹೇ ದೇವದೇವೇಶ್ವರಿ, ನಿನ್ನನ್ನು ಪೂಜಿಸಲು ತಕ್ಕ ಶಾಸ್ತ್ರೀಯ ಕ್ರಮವನ್ನು ದಯಮಾಡಿ ನಮಗೀಗ ಅರುಹಿಸು ಎಂದು ಪ್ರಾರ್ಥಿಸಿದನು. ಆಗ ಆ ವಾಸವಿ ದೇವಿಯು, ವೈಶ್ಯವರರೇ, ನನಗೆ ವಿಶೇಷವಾಗಿ ಪ್ರೀತಿಕರವಾದ ಪೂಜಾ ವಿಧಾನಗಳನ್ನು ಹೇಳುತ್ತಿರುವೆ, ಶ್ರದ್ಧೆಯಿಂದ ಆಲಿಸಿರಿ. ನನ್ನ ಅರ್ಚನೆಯು ಬಾಹ್ಯಾಭ್ಯಂತರ ಭೇದದಿಂದ ಎರಡು ವಿಧಗಳಿವೆ. ಬಾಹ್ಯಾರ್ಚನೆಯಲ್ಲಿ ವೇದೋಕ್ತವಾದ ನನ್ನ ಪೂಜೆ ಮೂರ್ತಿಭೇದದಿಂದ ಎರಡು ವಿಧಗಳಿವೆ. ಮೊದಲನೆಯದು ನಿಖಿಲ ಜಗದಾಕಾರವಾದ ನನ್ನ ವಿರಾಟ್ ರೂಪದ ಧ್ಯಾನ ರೂಪವಾಗಿದೆ. ಎರಡನೆಯದು ಸುಂದರ ಸುಕುಮಾರ ಸರ್ವಾಭರಣ ಭೂಷಿತವಾದ ಹಸ್ತಪಾದಾದಿ ಸಂಯುತವಾದ ನನ್ನ ದಿವ್ಯ ಮಂಗಳ ವಿಗ್ರಹವನ್ನು ವೇದೋಕ್ತವಾದ ಮಂತ್ರಗಳಿಂದ ಆಹ ಆವಾಹನೆ ಮೊದಲ್ಗೊಂಡು ಉದ್ವಾಸನದವರೆಗೂ ಮಾಡುವ ಪೂಜೆಯಾಗಿದೆ.
ಹೀಗೆ ಮೂರ್ತಿ ಭೇದದಿಂದ ಎರಡು ವಿಧದ ಪೂಜೆಗೂ ಸಮಯಾಚಾರ ವಿಧಿಯನ್ನು ಅನುಸರಿಸಿ ಮಾಡಬೇಕು. ಓ ಸುಕೃತಿಗಳೇ, ಈ ಮೊದಲನೆಯಾದ ನನ್ನ ವೈದಿಕ ಪೂಜಾ ಸ್ವರೂಪವಾದ ಮಹತ್ವವನ್ನು ಕೇಳಿರಿ. ನಿಶ್ಚಲವಾದ ಶಾಂತಚಿತ್ತವುಳ್ಳವನಾಗಿ ದಂಭವನ್ನು ಅಹಂಕಾರವನ್ನು ತೊರೆದು ಪಿಪೀಲಿಕಾದ ಬ್ರಹ್ಮ ಪರ್ಯಂತ ಸಮಸ್ತ ಚರಾಚರ ವಿಶ್ವವೇ ಆಕಾರವಾಗಿರುವ ನನ್ನ ವಿರಾಟ್ ರೂಪವನ್ನು ದರ್ಶಿಸುತ್ತಾ ಭಕ್ತನು ತನ್ಮಯನಾಗಬೇಕು. ನನ್ನಲ್ಲಿ ಅನನ್ಯವಾದ ಪ್ರೇಮ ಹೊಂದಿದವನಾಗಿ ಸರ್ವಕ್ಕೂ ಆಶ್ರಯಳಾದ ಪ್ರೇಮ ಸ್ವರೂಪಿಣಿಯಾದ ನನ್ನ ಭಾವವನ್ನು ಭಕ್ತಿಯಿಂದ ಆಶ್ರಯಿಸಿ ಯಜ್ಞ ಯಾಗಾದಿಗಳಿಂದಲೂ ತಪೋವ್ರತಾದಿ ದಾನಾದಿಗಳಿಂದಲೂ ನನ್ನನ್ನೇ ಮೆಚ್ಚಿಸುತ್ತಾ ಸಂತೋಷಗೊಳಿಸಬೇಕು. ಹೀಗೆ ಆಚರಿಸುವವನು ನನ್ನ ಸಂಪೂರ್ಣ ಅನುಗ್ರಹವನ್ನು ಹೊಂದಿ ಅನಾದಿ ಭವಬಂಧಗಳಿಂದ ವಿಮುಕ್ತನಾಗಬಲ್ಲನು. ಪುತ್ರರೇ, ಶ್ರುತಿಗಳು ಹೇಳಿದ ಕರ್ಮ ಆಚರಣೆಯಿಂದ ಕೂಡಿದ ಧ್ಯಾನದಿಂದಲೂ ಭಕ್ತಿಯಿಂದ ಅಲಂಕರಿಸಲ್ಪಟ್ಟ ಜ್ಞಾನದಿಂದಲೂ ನನ್ನನ್ನು ಹೊಂದಬಲ್ಲರು. ಆದರೆ ಕೇವಲ ಶುಷ್ಕಾಚರಣೆಯಿಂದ ನನ್ನನ್ನು ಹೊಂದಲಾರರು. ಇನ್ನು ಹಸ್ತಪಾದಾದಿ ಅವಯವಗಳಿಂದ ವಿರಾಜಿಸುವ ನನ್ನ ಮಂಗಳ ಸ್ವರೂಪದ ಎರಡನೆಯ ವೈದಿಕ ಪೂಜಾ ವಿಧಾನವನ್ನು ಹೇಳುತ್ತಿರುವೆ. ಭಕ್ತನು ಪ್ರಾತಃ ಕಾಲದಲ್ಲಿಯೇ ಎದ್ದು ನನ್ನ ಶಿರದಲ್ಲಿ ಸಹಸ್ರದಳ ಪದ್ಮಾಕಾರ ಕಮಲದಲ್ಲಿ ಪ್ರಸನ್ನನಾದ ತನ್ನ ಗುರುವು ವಿರಾಜಮಾನವಾಗಿರುವನೆಂದು ಭಾವಿಸಿ ಗುರುವಿನ ಮಂಗಳ ಮೂರ್ತಿಯನ್ನು ಸ್ಮರಿಸಬೇಕು. ಸದ್ಗುರುವಿಗೆ ನಮಸ್ಕರಿಸಿದ ಬಳಿಕ ಮೂಲಾಧಾರ ಕಮಲದಲ್ಲಿ ಕುಂಡಲಿನಿ ಶಕ್ತಿಯನ್ನು ಸಂಸ್ಮರಿಸಬೇಕು. ಚಿದಗ್ನಿ ಶಿಖೆಯ ರೂಪದಲ್ಲಿರುವ ಆ ಕುಂಡಲಿನಿ ಮಧ್ಯದಲ್ಲಿ ಸಚ್ಚಿದಾನಂದ ರೂಪಿಣಿಯಾದ ನನ್ನನ್ನು ಭಾವಿಸಿ ಧ್ಯಾನಿಸಬೇಕು. ಅನಂತರ ಶೌಚದಿಂದ ಮೊದಲಾಗಿ ಸಂಧ್ಯಾವಂದನೆಯವರೆಗಿನ ಕರ್ಮಗಳನ್ನು ಶ್ರದ್ಧೆಯಿಂದ ಆಚರಿಸಬೇಕು. ನಿತ್ಯ ಉಪಾಸನಾ ರೂಪವಾದ ಅಗ್ನ್ಯಾರಾಧನೆ ಮಾಡುವವರು ನನ್ನನ್ನು ಪ್ರಸನ್ನಳಾಗಿಸುವುದಕ್ಕಾಗಿ ಅಗ್ನಿಕಾರ್ಯ ಮಾಡಬೇಕು. ಅನಂತರ ಯುಕ್ತಾಸೀನನಾಗಿ ಪೂಜಾ ಸಂಕಲ್ಪ ಮಾಡಬೇಕು. ಮೊದಲು ಭೂತಶುದ್ಧಿ, ಭೂಮಿಶುದ್ಧಿ ಮಾಡಿ ಪೀಠವನ್ನು ಅಲಂಕರಿಸಿ ನನ್ನ ಪೂಜೆಯನ್ನು ಆರಂಭಿಸಬೇಕು. ಭಕ್ತನು ತನ್ನ ದೇಹದಲ್ಲಿ ಧರ್ಮಾದಿಗಳಿಂದ ನನ್ನ ಪೀಠವನ್ನು ರಚಿಸಿಕೊಂಡಂತೆ ಭಾವಿಸಬೇಕು. ನನ್ನನ್ನು ಶ್ರೀವಾಸವಿ ಕನ್ಯಾಕ ಚಕ್ರದಲ್ಲಿರುವಂತೆ ಧ್ಯಾನಿಸಬೇಕು. ಆ ಬಳಿಕ ಪ್ರಾಣಾಯಾಮ ಮಾಡಬೇಕು. ತಾವು ಮಾಡಿದ ಜಪ ತಪಗಳನ್ನು ನನಗೆ ಅರ್ಪಿಸಿ ಬಾಹ್ಯ ಪೂಜೆ ಆಚರಿಸಲು ಆಚಮನ ಕಲಶಾರಾಧನೆಗಳನ್ನು ಮಾಡಬೇಕು. ಆ ಬಳಿಕ ಮಂತ್ರಪೂತ ಜಲದಿಂದ ಪೂಜಾ ದ್ರವ್ಯಗಳನ್ನು ಪ್ರೋಕ್ಷಿಸಬೇಕು. ಗುರು ನಮಸ್ಕಾರ ಮಾಡಿ ಹೊರಗೆ ಸಿದ್ಧ ಮಾಡಿದ ಪೀಠದಲ್ಲಿಯೂ ಯಂತ್ರಾದಿಗಳಲ್ಲಿಯೂ ಆವಾಹನೆ ಮಾಡಿ ಪ್ರತಿಷ್ಠಾ ಪ್ರಾಣ ಪ್ರತಿಷ್ಠಾ ಮಂತ್ರದಿಂದ ನನ್ನನ್ನು ಪ್ರತಿಷ್ಠಿಸಬೇಕು. ಅನಂತರ ಅನಾವರಣ ಅಧಿಷ್ಠಿತ ದೇವತೆಗಳನ್ನು ಪೂಜಿಸಬೇಕು. ಸಮಸ್ತ ಜಗದಾಧಾರಿಣಿಯಾದ ನನ್ನ ಪ್ರಭೆಯೇ ರೂಪವಾಗುಳ್ಳ ನನ್ನ ಅಂಗೋಪಾಂಗ ದೇವತೆಗಳನ್ನು ಪೂಜಿಸಬೇಕು. ಹೀಗೆ ಆವರಣ ದೇವತೆಗಳನ್ನು ಆಯಾ ಆವರಣಗಳಲ್ಲಿರುವಂತೆ ಭಾವಿಸಿ ಪೂಜಿಸಿದ ಬಳಿಕ ಅಂಗೋಪಾಂಗ ದೇವತೆಗಳೊಡನೆಯೂ ಪರಿವಾರ ಶಕ್ತಿಗಳೊಡನೆಯೂ ರಾರಾಜಿಸುತ್ತಿರುವ ನನಗೆ ಯಥಾಶಕ್ತಿ ಸಂಪಾದಿತವಾದ ಆಸನ, ಆವಾಹನ, ಅರ್ಘ್ಯ, ಪಾದ್ಯ, ಆಚಮನೀಯ, ಸ್ನಾನ, ವಸ್ತ್ರಯುಗ್ಮ, ಭೂಷಣ, ಗಂಧ, ಪುಷ್ಪಾಕ್ಷತೆ ಮುಂತಾದವುಗಳನ್ನು ಸಮರ್ಪಿಸಿ ನನ್ನ ಪವಿತ್ರ ನಾಮಗಳ ನಾಮಾವಳಿಯಿಂದ ನನ್ನನ್ನು ಕೀರ್ತಿಸಿ ಅನಂತರ ಭಕ್ಷ್ಯ, ಭೋಜ್ಯ, ಲೇಹ್ಯ, ಚೋಷ್ಯ ರೂಪಗಳಲ್ಲಿರುವ ನೈವೇದ್ಯಗಳಿಂದಲೂ ತಾಂಬೂಲ ದಕ್ಷಿಣಾದಿಗಳಿಂದಲೂ ಮಂಗಳ ನೀರಾಜನಗಳಿಂದಲೂ ಪರಿಪೂರ್ಣ ಭಕ್ತಿ ಶ್ರದ್ಧೆಗಳಿಂದ ಕೂಡಿ ನನ್ನನ್ನು ಪೂಜಿಸಬೇಕು. ಆಗಮಾದಿಗಳಲ್ಲಿ ಹೇಳಲ್ಪಟ್ಟಿರುವ ಕವಚ, ಮೂಲ, ಹೃದಯ ಸ್ತೋತ್ರಗಳಿಂದಲೂ ದೇವಿ ಸೂ ಸೂಕ್ತಗಳಿಂದಲೂ ಹೃಲ್ಲೇಖವಾದ ಮಂತ್ರಗಳಿಂದಲೂ ಸರ್ವ ವಿದ್ಯಾದಿ ಅಧಿಷ್ಠಿತಳಾದ ನನ್ನನ್ನು ಮತ್ತೆ ಮತ್ತೆ ಸಂತೋಷಗೊಳಿಸಬೇಕು. ನನ್ನ ಸಹಸ್ರನಾಮಾವಳಿಗಳಿಂದ ನನ್ನನ್ನು ಕೀರ್ತಿಸಬೇಕು. ತಾನು ಮಾಡಿದ ಅಪರಾಧಗಳನ್ನು ಹೇಳಿಕೊಂಡು ಕ್ಷಮಾಪಣೆ ಬೇಡಬೇಕು. ವೇದ ಪುರಾಣ ಪಾರಾಯಣಗಳಾದಿಗಳಿಂದ ನನ್ನನ್ನು ಆನಂದಗೊಳಿಸಬೇಕು. ಅವುಗಳನ್ನು ಅಂತರ್ಯಾಮಿನಿಯಾಗಿ ವಿವಿಧ ಅವತಾರಗಳ ರೂಪದಲ್ಲಿ ನಾನೇ ಪ್ರತಿಪಾದಿತಳಾಗಿರುವೆನು. ಸುವಾಸಿನಿಯರನ್ನು, ಕನ್ಯರನ್ನು, ದೀನ ಜನರನ್ನು ನನ್ನ ಪ್ರತಿರೂಪವಾಗಿಯೇ ಭಾವಿಸಿ ಗೌರವ ಸಮರ್ಪಿಸಬೇಕು. ಬಳಿಕ ನನಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಆಚರಿಸಿ ಪೀಠದಲ್ಲಿ ಅರ್ಚಿತಳಾದ ನನ್ನನ್ನು ತನ್ನ ಹೃದಯದ ಮಂದಿರದಲ್ಲಿ ಸೇರಿಕೊಳ್ಳುವುದು ಸೇರಿಕೊಳ್ಳಬೇಕು. ಹೀಗೆ ನನ್ನನ್ನು ಅರ್ಚಿಸುವವರು ನನ್ನ ಸಾನ್ನಿಧ್ಯವನ್ನು ಹೊಂದಬಲ್ಲರು. ಈಗ ನಿಮಗೆ ಅಂತರ್ಪೂಜಾ ವಿಧಾನವನ್ನು ಬೋಧಿಸುತ್ತಿರುವೆ, ಕೇಳಿರಿ. ಅಂತರ್ಪೂಜೆ ಎಂದರೆ ಚಿದೇಕ ರಸ ಭಸ್ಮ ರೂಪಿಣಿಯಾದ ನನ್ನ ನಿರಾಕಾರ ತತ್ವದಲ್ಲಿ ಚಿತ್ತವನ್ನು ಲಯಗೊಳಿಸಬೇಕು. ಮೇಲೆ ಹೇಳಿದ ಬಾಹ್ಯ ಪೂಜೆಯನ್ನು ತೊರೆದು ಸಾಧಕನು ಅಂತರ ಪೂಜೆಯನ್ನು ಏಕೆ ಆಶ್ರಯಿಸಬೇಕೆಂದು ಕೇಳಿರಿ. ನಿರಾಕಾರ ನಿರ್ವಿಕಾರ ಶುದ್ಧ ಬುದ್ಧ ಮುಕ್ತ ಜ್ಞಾನ ಮಾತ್ರವೇ ನನ್ನ ಯಥಾರ್ಥ ರೂಪವಾಗಿದೆ. ಜೀವನವು ಅಜ್ಞಾನದಿಂದ ತನ್ನ ಚಿನ್ಮಾತ್ರತ್ವವನ್ನು ಮರೆತು ಭ್ರಾಂತಿಯಿಂದ ಕಲ್ಪಿತವಾದ ದೇಹ ಗೇಹಾದಿಗಳಲ್ಲಿ ಅಹಂಕಾರ ಮಮಕಾರಗಳನ್ನು ಹೊಂದಿ ನಿರಂತರ ಜನನ ಮರಣಾದಿ ಕ್ಲೇಶ ಪ್ರವಾಹದಲ್ಲಿ ಬಿದ್ದು ಕೊಚ್ಚಿ ಹೋಗುತ್ತಾ ಎಂದಿಗೂ ತೀರವನ್ನು ಸೇರ ಸೇರದಾಗಿದ್ದಾನೆ. ಸತ್ಯವನ್ನು ವಿಚಾರ ಮಾಡಿ ಸದ್ಗುರು ಸೇವೆಯಿಂದ ತತ್ವವನ್ನು ಪಡೆದು ಸತ್ಯಜ್ಞಾನಾನಂದ ಘನವಾದ ನನ್ನ ಸ್ವರೂಪಕ್ಕಿಂತ ಬೇರಾಗಿ ಹಗ್ಗದಲ್ಲಿ ತೋರಿದ ಹಾವಿನಂತೆ, ಮೃಗಜಲದಂತೆ, ಸ್ವಪ್ನ ಪದಾರ್ಥಗಳಂತೆ ಅಸತ್ಯ ಜಡ ದುಃಖಾತ್ಮಕವಾದ ಈ ಜಗತ್ತೆಲ್ಲ ಮಾಯಾಮಯವೆಂದು ತಿಳಿದುಕೊಂಡು ನನ್ನ ಚಿದ್ರೂಪದಲ್ಲೇ ಚಿತ್ತವನ್ನು ನಿಲ್ಲಿಸಬೇಕು. ನಿರಂತರ ಪ್ರತ್ಯಗಾತ್ಮ ಸಾಕ್ಷಿಭಾವನ ತತ್ಪರನಾಗಿ ಸಂಸಾರ ಸಮುದ್ರವನ್ನು ದಾಟಬೇಕು. ಇಂಥ ಅಂತರ್ಪೂಜೆಯನ್ನು ಆಚರಿಸುವ ಯೋಗ್ಯತೆಯು ಪ್ರಾಪ್ತಿಯಾಗುವವರೆಗೂ ನನ್ನ ಬಾಹ್ಯ ಪೂಜೆಯನ್ನು ಬಿಡದೆ ಮಾಡುತ್ತಿರಬೇಕು ಎಂದು ತನ್ನ ಪೂಜಾ ವಿಧಾನಗಳನ್ನು ಕುರಿತು ಶ್ರೀ ವಾಸವಿ ಕನ್ಯಕಾ ಪರಮೇಶ್ವರಿಯು ಪ್ರಬೋಧೆಯನ್ನು ನೀಡಿದಳು. ಆ ಬಳಿಕ ವೈಶ್ಯರನ್ನು ನೋಡಿ, ಕುಮಾರರೇ, ಭೂತದಲ್ಲಿ ಇತರರಿಗೆ ದುರ್ಲಭವಾದ ಅದ್ಭುತವಾದ ಕೀರ್ತಿಯನ್ನು ಸಂಪಾದಿಸಿರಿ. ಧರ್ಮ ರಕ್ಷಣೆಯಲ್ಲಿ ಆಸಕ್ತರಾದ ಮಾನವರು ಸದಾಕಾಲ ಪ್ರಶಂಸನೀಯರಾಗಿರುವರು. ಹೇ ಭಕ್ತವರೇಣ್ಯರೇ, ಆರ್ಷಧರ್ಮವನ್ನು ಅನುಸರಿಸಿ ವರ್ಣಾಶ್ರಮ ವಿಧಿಗಳನ್ನು ಪಾಲಿಸುತ್ತಾ ಸೂತ್ರಕಾರರು ನಿರ್ಣಯಿಸಿರುವ ಷೋಡಶ ಸಂಸ್ಕಾರಗಳನ್ನು ಆಚರಿಸುತ್ತಾ ನಾನು ತೋರಿಸಿದ ತ್ಯಾಗ ಹಿಂಸಾತ್ಮಕ ನೂತನ ಧರ್ಮವನ್ನು ಈ ಯುಗದಲ್ಲಿ ಅನುಸರಣೀಯವಾದ ಪರಧರ್ಮವೆಂದು ಸ್ವೀಕರಿಸಿ ಅಖಿಲ ಪ್ರಪಂಚದಲ್ಲಿ ಈ ಪ್ರವಿಮಲ ಧರ್ಮ ಪ್ರಚಾರವನ್ನು ಮಾಡುತ್ತಾ ವಿಶ್ವಶಾಂತಿಯನ್ನು ಸಾಧಿಸಬೇಕು. ಸಮಸ್ತ ವೈಶ್ಯರು ಅಭಿಮಾನಧನರಾಗಿ ಐಕ್ಯಮತ್ಯದಿಂದ ಬೆಳಗಬೇಕು. ಶೈವ, ವೈಷ್ಣವ, ಶಾಕ್ತೇಯ, ಗಣಪತ್ಯಾದಿ ಸಮಸ್ತ ಮತ ಸಂಪ್ರದಾಯಗಳಲ್ಲಿ ಸಮದೃಷ್ಟಿ ಹೊಂದಿ ಸರ್ವ ಮತ ಸಾಮರಸ್ಯದಿಂದ ಪ್ರಜಾಪಾಲನೆ ಮಾಡಬೇಕು. ಪುತ್ರರೇ, ಈ ವಾಸವಿ ಕನ್ಯಕಾ ಪರಮೇಶ್ವರಿ ದಿವ್ಯ ಅವತಾರ ಮೂರ್ತಿ ನೆಲೆಗಳಾದ ಆಲಯಗಳು ಪ್ರಪಂಚದೆಲ್ಲದೆ ಪ್ರಪಂಚದೆಲ್ಲೆಡೆ ನೆಲೆಸುವವು. ನಾನು ತೋರಿಸಿದ ಅಹಿಂಸಾತ್ಮಕ ವಿನೂತನ ಧರ್ಮ ಮಾರ್ಗವೇ ಅಖಿಲ ಪ್ರಪಂಚಕ್ಕೆ ಅನುಸರಣೀಯವಾಗುವುದು. ಈ ಪವಿತ್ರ ಭಾರತ ಭೂಮಿಯಲ್ಲಿ ಪ್ರಕಾಶಿಸುವ ವೈಶ್ಯವಂಶದಲ್ಲಿ ವಿಶ್ವವಿಖ್ಯಾತ ಮಹಾತ್ಮರು ಉದಿಸಿ ಮಾತೃದೇಶ ಸ್ವಾತಂತ್ರ್ಯಗಳನ್ನು ಸಂರಕ್ಷಿಸಿ ವಿಶ್ವ ಕಲ್ಯಾಣವನ್ನು ಸಾಧಿಸಬಲ್ಲರು.
ಸುಕುಮಾರರೇ, ಏಳ ಏಳುನೂರ ಹದಿನಾಲ್ಕು ಗೋತ್ರ ಗೋತ್ರಗಳವರೊಡನೆ ಮಹಾ ಸಂಘವಾಗಿ ವಿರಾಜಿಸಿದ್ದ ವೈಶ್ಯವರ್ಣವು ಈಗ ಅನಿ ವಿಭಕ್ತವಾಯಿತಲ್ಲವೇ ಎಂದು ಚಿಂತಿಸತಕ್ಕದ್ದಲ್ಲ. ಕಾಲ ಪ್ರಭಾವ ಮತ್ತು ವಿಧಿವಿಲಾಸವು ಅನಿವಾರ್ಯವು. ಇಂದು ನಿಮ್ಮಿಂದ ಬೇರಾಗಿ ವಿವಿಧ ಪ್ರಾಂತ್ಯಗಳಿಗೆ ಹೊರಟು ಹೋದ ವೈಶ್ಯರು ಹಿಂದೆ ಬಹುಪ್ರಾಂತ್ಯಗಳಲ್ಲಿ ನಿರ್ವಹಿಸುತ್ತಿದ್ದ ಪೂರ್ವ ವೈಶ್ಯ ವಂಶಗಳು ಅವರೇ ನನ್ನ ಕೃಪೆಯಿಂದ ಭವಿಷ್ಯತ್ ಕಾಲದಲ್ಲಿ ಮತ್ತೆ ಏಕವಾಗಬಲ್ಲರು, ಇದು ನಿಸ್ಸಂಶಯ ಎಂದು ಹೀಗೆ ಉಪದೇಶಿಸಿ ಶ್ರೀ ವಾಸವಿ ಕನ್ಯಕಾದೇವಿ ಅಂತರ್ಧಾನಳಾದಳು. ಅನಂತರ ಅಲ್ಲಿಯ ಪ್ರಜೆಗಳೆಲ್ಲರೂ ಪರಮಾನಂದ ಭರಿತರಾಗಿ ವಾಸವಿಯನ್ನು ಕೀರ್ತಿಸುತ್ತಾ ಹೊರಟು ರಾಜಸಭಾ ಪ್ರಾಂಗಣವನ್ನು ಸೇರಿದರು. ಆ ಬಳಿಕ ಹದಿನೆಂಟು ಪಟ್ಟಣಗಳ ನಿವಾಸಿಗಳಾದ ವಿರೂಪಾಕ್ಷಾದಿ ಪ್ರಮುಖರು ಆ ಬಂಧು ಜನರೊಡನೆ ಎರಡು ಮೈಲಿ ದೂರದವರೆಗೂ ಅನುಸರಿಸಿ ಹೋಗಿ ಅವರನ್ನು ಬೀಳ್ಕೊಟ್ಟು ಪೆನುಗೊಂಡೆ ಪಟ್ಟಣಕ್ಕೆ ಹಿಂದಿರುಗಿದರು. ಅಂದಿನಿಂದ ಆರ್ಯವೈಶ್ಯರ ತ್ಯಾಗಮಯ ದಿವ್ಯ ಕೀರ್ತಿಯು ದಿಗ್ದಿಗಂತ ಪರಿವ್ಯಾಪ್ತವಾಯಿತು. ಫಲಶ್ರುತಿ. ಹೀಗೆ ಸಾಲಂಕಾಯನ ಮಹರ್ಷಿಯು ಮಣಿಗುಪ್ತಾದಿಗಳಿಗೆ ಶ್ರೀವಾಸವಿ ಕನ್ಯಕಾದೇವಿ ಪರಮೇಶ್ವರಿ ಪುರಾಣ ಪುಣ್ಯ ಕಥೆಯನ್ನು ಸವಿಸ್ತಾರವಾಗಿ ತಿಳಿಸಿ, ಈ ದಿವ್ಯ ಕಥೆಗೆ ಸಮಾನವಾದ ಕಥೆಯು ಈವರೆಗೆ ಇಲ್ಲ, ಮುಂದೆ ಇರದೂ ಕೂಡ. ಇದು ಸಕಲ ದುಃಖಗಳನ್ನು ಶಮನಗೊಳಿಸುವುದು, ಸಮಸ್ತ ಸಂಪತ್ತುಗಳನ್ನು ವೃದ್ಧಿಗೊಳಿಸುವುದು. ಶ್ರೀ ವಾಸವಿ ಕನ್ಯಕಾ ಪುರಾಣ ಕಥಾ ಪಾರಾಯಣವು ಅಕಾಲ ಮೃತ್ಯುವು ಬರದಂತೆ ತಡೆಯುವುದು, ಸರ್ವವಿಧ ವ್ಯಾಧಿಗಳನ್ನು ಬಾಧೆಗಳನ್ನು ತೊಲಗಿಸಿ ಆಯುರಾರೋಗ್ಯಗಳನ್ನು ಪ್ರಸಾದಿಸುವುದು, ಸತ್ಸಂತಾನವನ್ನು ಪ್ರಸಾದಿಸುವುದು, ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ಚತುರ್ವಿಧ ಪುರುಷಾರ್ಥ ಫಲಗಳು ದೊರೆಯುವಂತೆ ಮಾಡುವುದು. ಬುದ್ಧಿವಂತರು ತಮ್ಮ ಜೀವನದಲ್ಲಿ ಒಮ್ಮೆಯಾದರೂ ಈ ದಿವ್ಯ ಚರಿತ್ರೆಯನ್ನು ಶ್ರವಣ ಮಾಡಿದರೂ ಪಠಿಸಿದರೂ ಗಂಗಾದಿ ಪುಣ್ಯ ನದಿಗಳಲ್ಲಿ ಕೋಟಿ ಜನ್ಮಗಳು ಸ್ನಾನ ಮಾಡಿದ ಫಲವನ್ನುಂಟು ಫಲವನ್ನು ಹೊಂದಬಲ್ಲರು. ಅವರು ಪರಮ ಪವಿತ್ರ ಕಾಶಿ ಕ್ಷೇತ್ರದಲ್ಲಿ ಕೋಟಿ ಲಿಂಗಗಳಲ್ಲಿ ಪ್ರತಿಷ್ ಕೋಟಿ ಲಿಂಗಗಳನ್ನು ಪ್ರತಿಷ್ಠೆ ಮಾಡಿದ ಫಲಗಳನ್ನು ಹೊಂದಬಲ್ಲರು. ಪವಿತ್ರ ಗಂಗಾ ತೀರದಲ್ಲಿ ಕೋಟಿ ಅಶ್ವಮೇಧ ಯಾಗಗಳನ್ನು ಆಚರಿಸಿದ ಫಲವು ಅವರಿಗೆ ಕೈಗೂಡು ಕೈಗೂಡುವುದು. ಮರಳುಗಾಡಿನಲ್ಲಿ ಕೋಟಿ ಬಾವಿಗಳ ಬಾವಿಗಳನ್ನು ತೋಡಿಸುವುದರಿಂದ, ಅನಾವೃಷ್ಟಿ ಕಾಲದಲ್ಲಿ ಕೋಟಿ ಮಂದಿಗೆ ಅನ್ನದಾನ ಮಾಡುವುದರಿಂದ ಎಷ್ಟು ಪುಣ್ಯ ಲಭಿಸುವುದೋ ಅದಕ್ಕೆ ಕೋಟಿ ಪಟ್ಟು ಅಧಿಕವಾದ ಪುಣ್ಯವು ಶ್ರೀ ವಾಸವಿ ಕನ್ಯಕಾ ಪರಮೇಶ್ವರಿ ದಿವ್ಯ ಚರಿತ್ರೆಯನ್ನು ಕೇಳುವವರಿಗೆ, ಪಠಿಸುವವರಿಗೆ, ಬೋಧಿಸುವವರಿಗೆ ಪ್ರಾಪ್ತಿಯಾಗುವುದು.
ಯಾರು ಈ ಕನ್ಯಕಾದೇವಿ ಪುರಾಣ ಗ್ರಂಥವನ್ನು ತಮ್ಮ ಮನೆಯಲ್ಲಿರಿಸಿಕೊಂಡು ಭಕ್ತಿಯಿಂದ ಪಠಿಸುವರೋ ಅವರ ಮನೆಗಳಲ್ಲಿ ಲಕ್ಷ್ಮೀದೇವಿ ಸ್ಥಿರವಾಗಿ ನಿವಾಸ ಮಾಡುವಳು. ಅಂತಹ ಅವರ ನಾಲಿಗೆಗಳ ಮೇಲೆ ಸರಸ್ವತೀ ದೇವಿಯು ನಾಟ್ಯ ಮಾಡುವಳು. ಅನುದಿನವೂ ವಾಸವಿ ದೇವಿಯನ್ನು ಸ್ಮರಿಸುವ ಭಕ್ತರು ಬಯಸಿದ ಕಾಮನೆಗಳೆಲ್ಲವೂ ತೀರಿ ಅಭೀಷ್ಟ ಭೋಗಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಅತ್ಯಂತ ದುರ್ಲಭವಾದ ದೇವೀಲೋಕವನ್ನು ಹೊಂದಬಲ್ಲರು. ಯಾವ ಕೋರಿಕೆಯೂ ಇಲ್ಲದೆ ನಿಷ್ಕಾಮವಾಗಿ ಯಾರು ಈ ಮಹತ್ತರವಾದ ಶ್ರೀ ವಾಸವಿ ಕಥೆಯನ್ನು ಪಠಿಸುವರೋ ಅಂತಹವರಿಗೆ ಸಕಲ ಬಂಧನಗಳನ್ನು ನೀಗಿಸುವ ಬ್ರಹ್ಮಜ್ಞಾನವು ಉಂಟಾಗುವುದು. ಹೀಗೆ ಇಹ ಪರ ಸೌಖ್ಯಗಳೆರಡನ್ನೂ ಪ್ರಸಾದಿಸುವ ಈ ಮಹಿಮಾಪೂರ್ಣ ಚರಿತ್ರೆಯು ಸಮಸ್ತ ವರ್ಣಗಳು ವರ್ಣಗಳ ಜನರಿಗೂ ಬ್ರಹ್ಮಚರ್ಯಾದಿ ಸಮಸ್ತ ಆಶ್ರಮದವರಿಗೂ ತಮ್ಮ ಧರ್ಮಾಚರಣೆಯಲ್ಲಿ ಉಂಟಾಗುವ ಲೋಪಗಳನ್ನು ತಿದ್ದಿಕೊಂಡು ದಿವ್ಯ ಜೀವನವನ್ನು ಹೊಂದುವುದಕ್ಕೆ ತಕ್ಕ ಜ್ಞಾನವನ್ನು ಪ್ರಸಾದಿಸಬಲ್ಲದು. ಆದ್ದರಿಂದ ಇದು ಅವಶ್ಯವಾಗಿ ಪಠನೀಯವಾಗಿದೆ ಎಂದು ಹೇಳಿ ಹೀಗೆ ಸ್ವಸ್ತಿ ವಚನಗಳನ್ನು ನುಡಿದರು. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು. ಲೋಕಾ ಸಮಸ್ತಾ ಸುಖಿನೋ ಭವಂತು. ಓಂ ತತ್ಸತ್. ಮಂಗಳಂ ಮಹತ್. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ವಾಸವಿ ಕನ್ಯಕಾದೇವಿ ಪುರಾಣ ಸಮಾಪ್ತವು. ಸರ್ವಂ ಶ್ರೀ ವಾಸವಿ ದೇವಿ ಅರ್ಪಣಮಸ್ತು.